ಸರ್, ಲಾಸ್ಟ್ ವೀಕು ನೀವು ಒಂದು ನಂಬರ್ ಒನ್ ಆರೆಂಜ್ ಮತ್ತೆ ನಂಬರ್ ಫೈವ್ ಸ್ಕೈ ಬ್ಲೂ ಕೊಟ್ಟಿದ್ರಿ, ಹೇಳಿದ್ರಿ.
ಹ್ಮ್
ನಾನೊಂದು ಪೇಷಂಟ್ಗೆ ಅಪ್ಲೈ ಕೊಟ್ಟಿದ್ದೆ. ವಿತ್ ಇನ್ ಒನ್ ಡೇದಲ್ಲೇ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಕಫ ಎಲ್ಲ ಕರ್ಗ್ಬಿಟ್ಟು ಕ್ಲಿಯರ್ ಆಗಿದೆ.
ಲಾಸ್ಟ್ ವೀಕ್ ಕ್ಲಾಸಲ್ಲಿ ಹೇಳಿದ್ದಲ್ವಾ?
ಲಾಸ್ಟ್ ವೀಕ್ ಕ್ಲಾಸಲ್ಲಿ ವಂಡರ್ಫುಲ್ ರಿಸಲ್ಟ್ ಚೆನ್ನಾಗಿದೆ ಸರ್.
Thank you.
ಹಾಂ ಸರ್.
ಇಲ್ಲ, ಇದು colornumerology ಅನ್ನೋದು ನಿಮ್ಮ ಕಲರ್ ಅಪ್ಲಿಕೇಶನ್ ಕಮ್ಮಿ ಮಾಡುತ್ತೆ. ಅಲ್ಲಿ ಇಲ್ಲಿ ಅಲ್ಲಿ ಎಲ್ಲಾ ಕಡೆ ಹಾಕೋದಿಲ್ಲ, ಒಂದು ಕಡೆ ನಂಬರ್ ಬರೆದ್ರೆ ಆಯ್ತು.
ಬುಕ್ಸ್ನು ತುಂಬಾ ಫಾಸ್ಟ್ ಮೂವ್ ಆಗ್ತಾ ಇದೆ sir.
So we crossed twelve thousand.
Yes sir, yes sir.
Thank you. So I hope Dasara Deepavali ಒಳಗಡೆ our colour therapy book will cross twenty five thousand.
So Gangadhar sir reach ಆಗಿದೆ. Yes sir, Gangadhar sir ಹೇಳಿದ್ರೆ twenty five thousand target reach ಮಾಡ್ಬೇಕಂತ ಸರ್. We move fast ಅಂತ ಇದು ಮಾಡ್ತಾ ಇದೀವಿ ಸರ್.
ಏನಿಲ್ಲ, ಇಪ್ಪತ್ತೈದು ಸಾವಿರ ಬುಕ್ ನಾವು ಕೊಟ್ಟಿದೀವಿ ಅಂದ್ರೆ ಅದರ ಅರ್ಥ ಇಪ್ಪತ್ತೈದು ಸಾವಿರ ಮನೆಯಲ್ಲಿ ಮೆಡಿಸಿನ್ ಇರಲ್ಲ.
ಹೌದು ಹೌದು ಸರ್, ಅದೇ ನಿಜಾನ.
ಏನೇ ಒಂದು ಒಂದು ಚರ್ಮದ ತೊಂದರೆ ಆಯ್ತು, ಬಿ ಪಿ ಜಾಸ್ತಿ ಆಯ್ತು, ಇಲ್ಲ ಸ್ಕಿನ್ ಇನ್ನೊಂದೇನೋ ಡೈಜೆಷನ್ ಪ್ರಾಬ್ಲಮ್ ಆಯ್ತು, ಮಕ್ಕಳಿಗೇನೋ ಜ್ವರ ಬಂತು, ಎಲ್ಲದಕ್ಕೂ ಕಲರ್ ಇರುತ್ತಲ್ವಾ?
ಹೌದು ಸರ್, ಈ ಒಂದು colortherapy book ಅಲ್ಲಿ ಜ್ವರಕ್ಕೆ ಅಂತಾನೆ ನೀವು ಒಂದು ಪ್ರೋಟೋಕಾಲ್ ಕೊಟ್ಟಿದ್ದೀರಾ.
ಸುಮ್ನೆ. ಹ್ಮ್
ಆ ಹಾಕಿ ವಿತ್ ಇನ್ ಒನ್ ಅವರ್ ಅಲ್ಲಿ ಪೇಷಂಟು ಇದನ್ನ ಹೇಳಿದ್ದಾರೆ, ಏನು ಫೀಡ್ಬ್ಯಾಕ್ ಹೇಳಿದ್ದಾರೆ, ಸರ್ ಸ್ವಲ್ಪ ಜ್ವರ ಎಲ್ಲ ಕಡಿಮೆ ಆಗಿದೆ ಸರ್ ಅಂತ.
ಸೂಪರ್. ಇಲ್ಲ, ಒಳ್ಳೆ ಫೀಡ್ಬ್ಯಾಕ್ ಬಂದಿದೆ.
ಹೌದು
ಎಸ್ಪೆಷಲಿ ಕಲರ್ ಥೆರಪಿನಲ್ಲಿ ನಾವು end to end last four five years ಅಲ್ಲಿ ನಾನು ಏನೆಲ್ಲ ಕಲರ್ ಥೆರಪಿ ಕೋರ್ಸ್ ಮಾಡಿದ್ದೆ, ಆ ಎಲ್ಲಾ ವಿಡಿಯೋಸನ್ನ ನಾವು ದೀಕ್ಷಾ ಮೇಡಮ್ಗೆ ಮತ್ತೆ ಭೂಮಿಕೋರಿಗೆ ಕೊಟ್ಬಿಟ್ಟು, ಅದು ಎಲ್ಲಿ ಯಾವ ಪಾಯಿಂಟು ಯಾವ ಕೋರ್ಸಿಂದನೂ ಯಾವ ಪಾಯಿಂಟು ಮಿಸ್ ಆಗದೆ ಇರೋ ಥರ ಎಲ್ಲಾ ವಿಡಿಯೋದಲ್ಲಿ ಇರ್ತಕ್ಕಂಥ ಸಾರಾಂಶನ ಕನ್ವರ್ಟ್ ಮಾಡಿರೋದು.
ಹೌದು.
ಹಾಗಾಗಿ ಸೊ ಇನ್ನು ಯಾರಾದ್ರೂ colortherapy ತುಂಬಾ ಜನ ಕೇಳ್ತಾ ಇದ್ರಿ, colour therapy book cash on delivery ಬೇಕು ಅಂತೇಳಿ. ಸೊ ಡೆಫಿನೆಟ್ ಆಗಿ ಅಮೆಜಾನ್ ಅಲ್ಲಿ ನಿಮ್ಗೆ ಆ ಸೌಕರ್ಯ ಇದೆ. ಸೊ Amazon ಅಲ್ಲಿ ನೀವು ಕಲರ್ ಥೆರಪಿ ಬಸವರಾಜ್ ಅಂತ ಹೊಡೆದ್ರಿಗಾಗಿ ನಮ್ ಬುಕ್ ಬರುತ್ತೆ.
Yes sir.
ಅಲ್ಲಿ ನೀವು ಕ್ಯಾಶ್ ಆನ್ ಡೆಲಿವರಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಬುಕ್ ತಗೊಂಡು ದುಡ್ಡು ಕೊಡ್ಬೋದು.